ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶ್ರೋತೃಗಳಿಗೆ ಸ್ವಾಮಿ ಶ್ರೀ ಬ್ರಹ್ಮಚೈತನ್ಯ ಸದ್ಗುರು ಗೋಂದಾವಲೇಕರ್ Maharaj ಇವರ ಪ್ರವಚನಗಳ ಕನ್ನಡ ಭಾಷಾಂತರಕ್ಕೆ ಸ್ವಾಗತ. ಇಂದಿನ ವಿಷಯ, ಚಿಂತೆಯ ಮೂಲವು ಕರ್ತೃತ್ವ ಭಾವದಲ್ಲಿ ಇರುತ್ತದೆ. ಆನಂದವನ್ನು ನೋಡಲು ನಮಗೆ ಬೇರೆ ಎಲ್ಲಿಯಾದರೂ ಹೋಗಬೇಕಾಗಿರುತ್ತದೆಯೇ? ಇಲ್ಲ. ಯಾರು ಸ್ವತಃ ಆನಂದ ಸ್ವರೂಪನೇ ಆಗಿರುತ್ತಾನೋ ಅವನು ತಾನಾಗಿಯೇ ನಾನು ದುಃಖಿ ಇರುತ್ತೇನೆ ಎಂದು ತಿಳಿದುಕೊಂಡಿರುತ್ತಾನೆ. ಒಬ್ಬ ಮನುಷ್ಯನು ತನ್ನ ಮುಖವನ್ನು ಕನ್ನಡಿಯಲ್ಲಿ ನೋಡ ಹೊರಟನು. ಆದರೆ ಅವನಿಗೆ ಅದು ಕಾಣಲಿಲ್ಲ. ಅದಕ್ಕೆ ಬೇರೊಬ್ಬ ಮನುಷ್ಯನು ನಾನು ತೋರಿಸುತ್ತೇನೆ ಎಂದು ಅಂದನು. ಆ ಮನುಷ್ಯನು ಆಗ ಕನ್ನಡಿಯ ಮೇಲೆ ಕುಳಿತ ಧೂಳನ್ನು ಒರೆಸಿ ಅದರಲ್ಲಿ ನೋಡಲು ಹೇಳಿದನು. ಆಗ ಅವನ ಮುಖವು ಸ್ಪಷ್ಟವಾಗಿ ಕಂಡಿತು. ಸಾಧು ಸಂತರು ಹೀಗೆಯೇ ಮಾಡುತ್ತಿರುತ್ತಾರೆ. ನಮಗೆ ಅವರು ನೀನು ಬ್ರಹ್ಮಸ್ವರೂಪನಿರುತ್ತಿ ಎಂದು ಹೇಳುತ್ತಾರೆ. ಅಂದರೆ ನೀನು ಸ್ವತಃ ಸಿದ್ಧ ಹಾಗೂ ಆನಂದ ಸ್ವರೂಪನಾಗಿರುತ್ತಿ. ಆದರೆ ನಾವು ಪ್ರಪಂಚ ನನ್ನದಿರುತ್ತದೆ ಎಂದು ತಿಳಿಯುತ್ತೇವೆ ಹಾಗೂ ಅದರ ಎಲ್ಲ ದುಃಖವನ್ನು ನಮ್ಮ ಮೇಲೆ ಹಾಕಿಕೊಳ್ಳುತ್ತೇವೆ. ಯಾರು ಇದನ್ನು ನಿರ್ಮಾಣ ಮಾಡಿರುತ್ತಾರೋ ಅವರಿಗೆ ಅದನ್ನು ರಕ್ಷಣೆ ಮಾಡುವ ಶಕ್ತಿ ಇರುತ್ತದೆ ಹಾಗೂ ಅವನು ಅದನ್ನು ತನ್ನ ಇಚ್ಛೆಯಂತೆ ಮಾಡುತ್ತಲೇ ಇರುತ್ತಾನೆ. ಆದರೆ ನಾವಾಗಿಯೇ ಕರ್ತೃತ್ವ ಭಾವನೆಯನ್ನು ಹೊಂದಿದವರಾಗಿ ಎಲ್ಲ ಪ್ರಕಾರದಿಂದಲೂ ಚಿಂತೆ ಮಾಡುತ್ತೇವೆ. ವಾಸ್ತವಿಕವಾಗಿ ನಮ್ಮ ಕೈಯಲ್ಲಿ ಏನು ಇರುತ್ತದೆ? ಭಗವಂತನಿಗೆ ಏನು ಮಾಡಬೇಕು ಅವನು ಅದನ್ನು ಮಾಡುತ್ತಲೇ ಇರುತ್ತಾನೆ. ಆದರೆ ನಾವು ವ್ಯರ್ಥ ಚಿಂತೆ ಮಾಡಿ ಮನಸ್ಸಿಗೆ ಅಸ್ವಸ್ಥತೆಯನ್ನು ಉಂಟು ಮಾಡಿಕೊಳ್ಳುತ್ತೇವೆ. ಆದ್ದರಿಂದಲೇ ನಾವು ಚಿಂತೆ ಬಿಟ್ಟು ಭಗವಂತನಿಗೆ ಶರಣು ಹೋಗಬೇಕು. ನಾವು ಅವನವರಾಗಿ ಇದ್ದದ್ದಾದರೆ ನಮಗೆ ಸುಖ ದುಃಖಗಳು ಆಗುವುದಿಲ್ಲ ಹಾಗೂ ನಮಗೆ ಆ ಭಗವಂತನ ಆನಂದದ ಲಾಭವಾಗುತ್ತದೆ.
ಚಿಂತೆಯು ಬಹಳ ವಿಲಕ್ಷಣವಾಗಿರುತ್ತದೆ. ಒಬ್ಬ ಮನುಷ್ಯನಿಗೆ ತನ್ನ ಮಗನಿಗೆ ಉತ್ತಮ ನೌಕರಿ ಹತ್ತಬೇಕೆಂಬ ಚಿಂತೆ ಇದ್ದಿತು. ಮುಂದೆ ಅವನು ಅವನ ಅಪೇಕ್ಷೆಯಂತೆ ನೌಕರಿ ಹತ್ತಿದ ಮೇಲೆ ಆ ಹುಡುಗನ ಮದುವೆಯ ಚಿಂತೆ ಪ್ರಾರಂಭವಾಯಿತು. ಕೆಲವು ದಿವಸಗಳಾದ ಮೇಲೆ ಮದುವೆಯೂ ಆಯಿತು. ಆಮೇಲೆ ಸೊಸೆಯು ಸರಿಯಾಗಿ ನಡೆಯುವುದಿಲ್ಲವೆಂಬ ಚಿಂತೆ ಪ್ರಾರಂಭವಾಯಿತು. ಅನಂತರ ಅವಳಿಗೆ ಮಕ್ಕಳಾಗಲಿಲ್ಲವೆಂಬ ಚಿಂತೆ ಪ್ರಾರಂಭವಾಯಿತು. ಸರಿ, ಅವಳಿಗೆ ಮಕ್ಕಳಾದವು. ಆ ಮಗುವಿಗೆ ಕಾಯಿಲೆ ಬರತೊಡಗಿತೆಂದು ಅವನಿಗೆ ಚಿಂತೆಯಾಯಿತು. ಕೆಲವು ದಿವಸಗಳ ನಂತರ ಮಗುವಿನ ರೋಗವು ಕಡಿಮೆಯಾಯಿತು. ಆಮೇಲೆ ಆ ಮುದುಕನಿಗೆ ಕಾಯಿಲೆ ಬರತೊಡಗಿತು ಹಾಗೂ ಕೊನೆಗೆ ಚಿಂತೆ ಮಾಡುತ್ತಲೇ ಆತ ಸತ್ತು ಹೋದನು. ಹೀಗೆ ಚಿಂತೆಯು ನಮ್ಮನ್ನು ಭಗವಂತನಿಂದ ದೂರ ಮಾಡಿ ಕಾಲದ ಸ್ವಾಧೀನಪಡಿಸುತ್ತದೆ. ನಾವು ಕಾಲದ ಸ್ವಾಧೀನವಾದರೆ ನಮ್ಮ ಬುದ್ಧಿಯು ಭ್ರಷ್ಟವಾಗತೊಡಗುತ್ತದೆ. ನಿಜವಾಗಿ ಹೇಳಬೇಕೆಂದರೆ ಚಿಂತೆಯ ಮೂಲವು ಮಮತ್ವ ಭಾವನೆಯಲ್ಲಿ ಹಾಗೂ ಕರ್ತೃತ್ವ ಭಾವನೆಯಲ್ಲಿ ಇರುತ್ತದೆ. ಹಾಗೂ ಕರ್ತೃತ್ವ ಭಾವನೆಯ ಮೂಲವು ಭಗವಂತನ ವಿಸ್ಮರಣೆಯಲ್ಲಿ ಇರುತ್ತದೆ. ವ್ಯಾವಹಾರಿಕ ಮನುಷ್ಯರು ಬಹಳ ಬುದ್ಧಿವಂತರಾಗಿರುತ್ತಾರೆ. ಭಗವಂತನನ್ನು ಸಾಕ್ಷಿಯಾಗಿಟ್ಟು ಚಿಂತೆ ಮಾಡುತ್ತಾರೆ. ಇದು ಕೇವಲ ಚಿಂತೆ ಮಾಡುವವರಿಗಿಂತಲೂ ಬಹಳ ದೊಡ್ಡ ಅಪರಾಧವಾಗಿರುತ್ತದೆ. ಚಿಂತೆ ಮಾಡುವುದು ಸ್ವಾಭಾವಿಕವಾಗಿರುತ್ತದೆ ಎಂಬ ಕಲ್ಪನೆಯನ್ನೇ ನಾವು ನಮ್ಮ ಮನಸ್ಸಿನಿಂದ ತೆಗೆದುಹಾಕಬೇಕು. ನಮ್ಮ ಚಿಂತೆ ಏಕೆ ಬಿಡುವುದಿಲ್ಲ? ಈ ಪ್ರಶ್ನೆಯ ಉತ್ತರವು ಬಹಳ ಸುಲಭವಿರುತ್ತದೆ. ಚಿಂತೆಯು ನಮ್ಮನ್ನು ಹಿಡಿದುಕೊಂಡಿರುವುದರ ಬದಲು ನಾವೇ ಆ ಚಿಂತೆಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿರುತ್ತೇವೆ. ಅಂದ ಮೇಲೆ ಅದು ಹೇಗೆ ತಾನೇ ಬಿಡುತ್ತದೆ? ಯಾರು ಭಗವಂತನನ್ನು ತಮ್ಮವನನ್ನಾಗಿ ಮಾಡಿಕೊಂಡಿರುವರೋ ಅವರಿಗೆ ಚಿಂತೆ ಮಾಡಲು ಕಾರಣವೇ ಉಳಿಯುವುದಿಲ್ಲ. ಸಂಕಟ ಒದಗಿ ಬಂದರೂ ಚಿಂತೆ ಮಾಡಬೇಡಿರಿ. ಭಗವಂತನು ಮಾಡಿದ್ದೆಲ್ಲವೂ ನಮ್ಮ ಹಿತಕ್ಕಾಗಿಯೇ ಇರುತ್ತದೆಂಬ ದೃಷ್ಟಿಯನ್ನು ಇಟ್ಟುಕೊಳ್ಳಿರಿ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.